ಅಂತ ಹೇಳಿದ್ರೆ ನಿಜವಾಗ್ಲೂ ಏಂಜಲ್ಸ್ ಇಬ್ರು ನಮ್ಮ ಹಂಪಿ ಉತ್ಸವದ ವೇದಿಕೆಗೆ ಬಂದಿರೋ ರೀತಿ ಕಾಣಿಸ್ತಾ ಇದೆ. ಅಷ್ಟು ಮುದ್ದಾಗಿ ಪರ್ಫಾರ್ಮ್ ಮಾಡಿದಂತ ನಮ್ಮ ಈ ಮುದ್ದು ಜೋಡಿಗೆ ಬರ್ಲಿ ಜೋರ ಚಪ್ಪಾಳೆ. Hampi. Diganth ಅವರೇ, ಐಂದ್ರಿತಾ ಅವರೇ, ಮೊಟ್ಟ ಮೊದಲನೇದಾಗಿ ನಿಮ್ಮಿಬ್ರಿಗೂ thank you so much ಇಷ್ಟು ಮುದ್ದಾದ ಡಾನ್ಸ್ ನ ನಮಗಾಗಿ ನೀಡಿದ್ದಕ್ಕೆ. Hampi ಜನತೆ ಕಾಯ್ತಿದ್ದಾರೆ, ಡಾನ್ಸ್ ಜೊತೆ ಮಾತು ಕೇಳೋಣ, ಡೈಲಾಗ್ ಕೇಳೋಣ ಅಂತ. ನೀವುಗಳು ಅವರುಗಳ ಜೊತೆಗೆ ಏನ್ ಹೇಳ್ತೀರಾಗಳು?
Hampi ಉತ್ಸವಕ್ಕೆ ಬಂದಂತ ಎಲ್ಲಾ ಮಹಾಜನತೆಗೆ ನನ್ನ ಕೋಟಿ ನಮನಗಳು. ಲೈಟುಗಳು, ಸ್ಟೇಜ್ಗಳು, ಶಾಲಿ ವಾಹನ ಶಕೆ, ಸಾವಿರದ ಹನ್ನೊಂದನೇ ವರ್ಷದ ಮಂಟಪಗಳು, ನಿಮ್ಗೆ ಮನರಂಜನೆ ಮಾಡಕ್ ಬಂದಿದೀವಿ ನಾವುಗಳು. ಇದು ಆನ್ the spot ಮಾಡಿದ್ದು, ಇದೇನ್ ರೆಡಿಯಾಗಿ ಬಂದಿರಲಿಲ್ಲ.
ವಾವ್, that is ನಮ್ಮ Diganth ಅವರು. ಇನ್ನು ಅಲ್ಲಿ ಪಕ್ಕದಲ್ಲಿ Aindrita ಅವರಿದ್ದಾರೆ. ಅವರು ಕ್ಯೂಟ್ ಕ್ಯೂಟ್ ಆಗಿ ಹೆಲೋ ಅಂತ ಹೇಳ್ತಾರೆ. ಆ ಮುದ್ದು ಮಾತು ಕೇಳೋದಕ್ಕೆ ಕಾಯ್ತಾ ಇದೀವಿ ಆಂಟಿ.
ಇಲ್ಲ, ಇವಾಗ ಕನ್ನಡ ಚೆನ್ನಾಗಿ ಕಲ್ಸ್ಕೊಟ್ಟಿದೀನಿ.
ಓ
ಅದೇ ತುಂಬಾ ಖುಷಿ ಆಗ್ತಾ ಇದೆ. ಸುಮಾರು ವರ್ಷ ಆದ್ಮೇಲೆ ಆ, Hampi ಇ- ಇತಿ ದೊಡ್ಡ ಇವೆಂಟ್ಗೆ ಇಷ್ಟು ಜನ ಸೇರ್ತಾರೆ ಅಂತ ನೋಡಿ ತುಂಬಾ ತುಂಬಾ ಖುಷಿ ಆಯ್ತು. ಆ, ನನ್ಗೆ ಯಾವಾಗ್ಲೂ ವರ್ಲ್ಡ್ ಫೇಮಸ್ Hampi ಪ್ರತಿ ವರ್ಷ ಆ, ಬ- ಆ, ಇಲ್ಲಿ ಬಂದು ಇವೆಂಟ್ ಬಂದ್ ಬರಕ್ಕೆ ತುಂಬಾನೇ ಇಷ್ಟ. So thank you.
Thank you ನಿಮ್ಮಿಬ್ರಿಗೂ ಇಷ್ಟು ಮುದ್ದಾಗಿ ಪರ್ಫಾರ್ಮ್ ಮಾಡಿದ್ದಕ್ಕೆ, ವೇದಿಕೆಗೆ ಬಂದಿದ್ದಕ್ಕೆ. Hampi Utsava ಎರಡು ಸಾವಿರದ ಇಪ್ಪತ್ತೈದರ ಕಡೆಯಿಂದ ಒಂದು ಪ್ರೀತಿಯ ಗೌರವ, ಒಂದು ಸನ್ಮಾನ ದಯವಿಟ್ಟು ಸ್ವೀಕರಿಸಬೇಕು. ಅದಕ್ಕಾಗಿ ನಾವು ನಮ್ಮ ಜಿಲ್ಲಾಧಿಕಾರಿಗಳಾದಂತಹ ದಿವಾಕರ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ದೀಪಾ ಮೇಡಮ್ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಡೈಲಾಗ್ ಬೇಕಾ?
ಎಸ್ ಎಸ್ ಎಲ್ ಸಿಗಳು, ಪಿ ಯು ಸಿಗಳು, ಸಿಇಟಿಗಳು, ಎಂಜಿನಿಯರಿಂಗು, ಪಂಜಿನಿಯರಿಂಗು, ಹಲ್ಲು, ಕಿವಿ, ಮೂಗು, ಬಾಯಿ ಡಾಕ್ಟರ್ಗಳು, ಕೈ ಬೀಸಿ ಕೆರದಲ್ಲಿ ಹೊಡೆಯುವ ಸಿಲೆಬಸ್ಗಳು, ಪಾಸು ಮಾಡಲು ಮನಸ್ಸೇ ಬಾರದ ಕೋರ್ಸುಗಳು.
ಇವ್ರು ಇದೇ ರೀತಿ ಡೈಲಾಗ್ ಹೊಡಿತಿದ್ರೆಗಳು ನಾವು ಇಡೀ ರಾತ್ರಿ ಕಳಿಬಹುದುಗಳು. ನನಗಂತೂ ಅವರಷ್ಟು ಚೆನ್ನಾಗಿ ಆ ಗಳುಗಳನ್ನು ಸೇರ್ಸಕ್ ಬರೋದಿಲ್ಲ. ಬಟ್ Diganth ಅವರ ಆ ಡೈಲಾಗ್ಸ್ ಆಗಿರ್ಬೋದು, ಅವ್ರ ಸಿನಿಮಾ ಆಗಿರ್ಬೋದು, ಆ ಮನಸಾರೆ ಸಿನಿಮಾ ಆಗಿರ್ಬೋದು, ಗಾಳಿಪಟ ಆಗಿರ್ಬೋದು, ಪ್ರತಿಯೊಂದ್ರಲ್ಲೂ ಇವತ್ತಿಗೂ ಕೂಡ ಅವರ ಅಭಿನಯ, ಅವರ ಚಾರ್ಮು ನಮ್ಮೆಲ್ಲರ ಮನ್ಸಲ್ಲಿ ಹಾಗೆ ಹಚ್ಚಿ ಹಾಕ್ದಂಗೆ. Thank you so much. Dialogue dialogue ಅಂತ ಹೇಳ್ತಿದ್ದೀರಾ, ಚಪ್ಪಾಳೆ ಒಂದ್ ಜೋರಾಗಿ ಸೌಂಡ್ ಮೂಲಕ ಬರ್ಬೇಕು ತಾನೆ. ಮತ್ತೆ ಎರಡನೇ ಸತಿಗೆ ಮುಕ್ತಾಯ ಮಾಡಬಾರ್ದಂತೆ, ಮೂರು ಡೈಲಾಗ್ ಬೇಕು ಅಂತಿದ್ದಾರೆ ನಮ್ಮ Hampi ಜನ. ಪ್ಲೀಸ್ Diganth ಅವ್ರೆ ಅಲ್ವಾ? ದೂದ್ ಪೇಡ ಅವ್ರ ಬಾಯ್ನಲ್ಲಿ ಮತ್ತೊಂದು ಡೈಲಾಗ್ ಕೇಳೋಣ.
ಯಾವ ಯಾವ
ಸರ್, ಹಂಗೆ ಒಂದ್ಸು ಒಂಚೂರು ಮುಂದೆ ಹೋಗಿ.
ಮನಸಾರೆ ಮೂವಿದಲ್ಲಿ ನನ್ನ ಫೇವ್ರೆಟ್ ಡೈಲಾಗ್.
ಯಾವನ್ ಯಾವನು ಯಾವಳೆ ಅವಳನ್ನು ಕಟ್ಕೊಂಡು, ಯಾವಳೆ ಅವಳು ಯಾವನ್ ಯಾವನೋ ಕಟ್ಕೊಂಡು, ಯಾರ್ಯಾರಿಗೆ ಏನೇನೋ ಆಗಿ ಯಾಕೆ ಅಂತ ಗೊತ್ತಿಲ್ಲದೆ ಹಲ್ಕಿರ್ಕೊಂಡು ಡ್ರಾಮಾ ಮಾಡ್ತಾ ಇರೋರು ನಾನಲ್ಲ, ನೀವು. ಧನ್ಯವಾದ. ಇದೇ ತರ ಪ್ರೀತಿ, ವಿಶ್ವಾಸ, ಅದಿ- ಆಶೀರ್ವಾದ ಸದಾ ಇರ್ಲಿ. Thank you, thank you so much.
ಈ ಗುಳಿ ಕೆನ್ನೆ ಚೆಲುವನಿಗೆ, ಅಮಲುಗಣ್ಣಿನ ಸುಂದರಿಗೆ thank you ಹೇಳ್ತಾ Diganth ಅಂಡ್ Aindrita Ray ಅವ್ರು ಖಂಡಿತ.